ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೀನಿ ರೀ. ನೋಡಿರಿ, ಇವತ್ತು ನಾನು ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದು ಹೆಂಗೆ ಅಂತಂದು, ಮನೆಗೆ ಮಾಡೋದು ಹೆಂಗೆ ಅಂತಂದು ತೋರಿಸ್ತೀನಿ ನೋಡಿರಿ. ಎಲ್ಲಿ ಸ್ಕಿಪ್ ಮಾಡ್ದೆ ನೋಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡಿರಿ, ಇದನ್ನು ಹೆಂಗೆ ಮಾಡೋದಂತಂದು ಹೇಳಿ ನೋಡೋಣ ಬರ್ರಿ. ನೋಡಿರಿ, ಹಿಂಗೆ ಸ್ವಚ್ಛಗೆ ತೊಳ್ಕೊಬೇಕ್ರಿ ನಮ್ಮ ಮಾವಿನಕಾಯಿ. ಯಾಕಂದ್ರೆ ಮ್ಯಾಲಿದು ಇರ್ತದೆ ಎಲ್ಲ ಅಂಟಂಟೆಲ್ಲ ಹೋಗಂಗೆ ತೊಳೆದು. ನೋಡಿರಿ, ನಾನು ಮಾವಿನಕಾಯಿ ತೊಳೆದು ಅರಿಬಿಲಿ ಒಣಗಿಸಿ ಇಟ್ಕೊಂಡೀನಿ. ಇದನ್ನು ಈಗ ಸಣ್ಣ ಕಟ್ ಮಾಡ್ಕೊತೀನಿ ರೀ. ಮ್ಯಾಲಿದ್ದು ಫಸ್ಟ್ ತೆಗೆದು ನೋಡಿರಿ, ಎರಡು ಮಾವಿನಕಾಯಿ ಹೆಚ್ಚಿಟ್ಕೊಂಡಿನಲ್ಲ, ಅದನ್ನು ಸ್ವಲ್ಪ ನೆಳ್ಳಾಗ ಒಣಗಿಸ್ತೀನಿ ರೀ. ಒಂದು ಐದರಿಂದ ಹತ್ತು ನಿಮಿಷ ಒಣಗಿಸಿದ್ರೆ ಇದು ತ್ಯಾವ ತ್ಯಾವ ಇರ್ತೈತಲ್ಲ, ಅದೆಲ್ಲ ಹೋಗಿ ಹೋಗುತ್ತಾ. ಅಷ್ಟು ತನಕ ಮಸಾಲೆ ಇದಕ್ಕೆ ಹಾಕೋಕೆ ಮಸಾಲೆ ರೆಡಿ ಮಾಡ್ಕೊಳೋಣ. ನೋಡಿರಿ, ಈಗ ಒಂದು ಅರ್ಬಿ ಮೇಲೆ ಒಣ ಹಾಕಿ ನಾನೀಗ ಇದನ್ನು ಹಿಂಗೆಲ್ಲ ಬಿಡಿ ಬಿಡಿಯಾಗಿ ಒಂದು ಸ್ವಲ್ಪ ಗಾಳಿ ಒಳಗೆ ಗಾಳಿಗೆ ಆರಬೇಕ್ರಿ ಇದು ಮೇಲಿದು. ಈಗ ಇದಕ್ಕೆ ಹಾಕೋ ಮಸಾಲೆನ ರೆಡಿ ಮಾಡ್ಕೊತೀನಿ ರೀ. ನೋಡಿರಿ, ಈಗ ಮಸಾಲೆ ಹುರ್ಕೊಳಕ್ಕೆ ಒಂದು ಕಡೆ ಅಳಗಿಟ್ಟೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂತೀನಿ, ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂತೀನಿ, ಒಂದು ಅರ್ಧದಷ್ಟು ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಮೆಂತ್ಯ ಹಾಕ್ಕೊತೀನಿ ರೀ. ಒಂದು ಒಂದಿಷ್ಟು ಮೆಂತ್ಯ, ಒಂದು ಅರ್ಧ ಕಪ್ಪಷ್ಟು ಎಳ್ಳು ಹಾಕ್ಕೊತೀನಿ. ಇನ್ನಿಷ್ಟು ಕೆಂಪಾಗಂಗೆ ಸ್ವಲ್ಪ ಹುರ್ಕೊತೀನಿ ರೀ ಅವನ್ನ. ಹಿಂಗೆ ಚಟ್ಪಟ ಅನ್ನಂಗೆ ಹುರ್ಕೊಳಕತ್ತೀನಿ ಅವನ್ನ. ಸ್ವಲ್ಪ ಕೆಂಪು, ಲೈಟಾಗಿ ಕೆಂಪಾದ್ರೆ ಸಾಕು ರೀ. ನೋಡಿರಿ, ಇದು ತಣ್ಣಗಾಗೈತಿ. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ತೊಗೊಂಡು ರುಬ್ಕೋಬೇಕ್ರಿ ಇದನ್ನು. ನೋಡಿರಿ, ಹಿಂಗೆ ರುಬ್ಕೊಂಡು ನಾನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡೀನಿ, ಭಾಳ ನುಣ್ಣಗೇನು ರುಬ್ಕೊಂಡಿಲ್ಲ. ನೋಡಿರಿ, ನಾನೀಗ ಆರಿಟ್ಟಿದ್ನಲ್ಲ, ಇಷ್ಟು ಒಣಗೆ ನೋಡ್ರಿ, ಎಲ್ಲ ಮೇಲಿದು ರಸದಂಥದ್ದೆಲ್ಲ ಹೋಗೈತಿ. ಈಗ ಇದನ್ನಿಷ್ಟು ಒಂದು ಬಟ್ಲಿಗೆ ಹಾಕೊಂಡೇನಿ ರೀ.
ನೋಡಿರಿ, ನಾವು ಒಂದು ಬಟ್ಲಿಗೆ ಹಾಕೊಂಡು ಈಗ ಇದನ್ನು ಇಷ್ಟನ್ನು ಈಗ ಅದಕ್ಕೆ ಇದರಲ್ಲಿ ಒಂದು ಚಮಚ ಒಣ ಖಾರ ಹಾಕ್ಕೊಂತೀನಿ ರೀ. ಯಾಕಂದರೆ ಇದು ಖಾರ ಜಾಸ್ತಿ ಐತೆ, ಹಂಗಾಗಿ ನಾನು ಸ್ವಲ್ಪ ಹಾಕ್ಕೊತೀನಿ ರೀ. ಇದರಲ್ಲಿ ಒಂದು ಚಮಚ ಉಪ್ಪು ಹಾಕ್ಕೊತೀನಿ, ಒಂದು ಅರ್ಧ ಚಮಚ ಅರಿಶಿನ ಹಾಕ್ಕೊತೀನಿ. ಮತ್ತು ಇದು ರುಬ್ಬಿಟ್ಕೊಂಡಿದ್ದು ಮಸಾಲೆದು ಇದನ್ನ ಮಿಕ್ಸ್ ಮಾಡ್ತೀನಿ ರೀ. ಅದ್ರಾಗ ಪೂರ್ತಿ ಎಲ್ಲ ಹೋಳ್ಗೆ ಹತ್ತಂಗೆ ಪೂರ್ತಿ ಮಿಕ್ಸ್ ಮಾಡ್ಬೇಕು ರೀ ಅದನ್ನು. ನೋಡಿರಿ, ಮಸಾಲೆ ಎಲ್ಲ ಕ ಹೋಳ್ಗಿನೂ ಹತ್ತಂಗೆ ಮಿಕ್ಸ್ ಮಾಡ್ಕೊಂಡಿನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಕೊಡೋಣ ರೀ. ಒಂದು ತವ ಇಟ್ಟು ಅದಕ್ಕೆ ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊತೀನಿ ನಾನು. ಅದಕ್ಕೆ ಒಗ್ಗರಣೆ ಕೊಡೋಕೆ ರೀ. ನೋಡಿರಿ, ಎಣ್ಣೆ ಕಾದೈತಿ. ಅದಕ್ಕೆ ಒಂದು ಅರ್ಧ ಕಪ್ ತಳದ ಒಂದು ಅರ್ಧ ಕಪ್ನಷ್ಟು ಸಾಸಿವೆ ಹಾಕ್ಕೊತೀನಿ. ಒಂದಿಷ್ಟು ಮೆಂತ್ಯ ಕಾಳು ಹಾಕ್ಕೊತೀನಿ. ಒಂದಿಷ್ಟು ಎಳ್ಳು ಹಾಕ್ಕೊತೀನಿ ರೀ. ನೋಡಿರಿ, ಸ್ವಲ್ಪ ಎಣ್ಣೆಗ ಒಂದು ಸ್ವಲ್ಪ ಹುರಿಯಂಗೆ ಹುರ್ಕೋಬೇಕ್ರಿ ಅದನ್ನು. ನೋಡಿರಿ, ಈಗ ಹುರಿದೈತಿ. ಅದಕ್ಕೆ ಒಂದು ಸಣ್ಣ ಒಂದು ಬೆಳ್ಳುಳ್ಳಿ ಗಡ್ಡಿನ ಸಿಪ್ಪಿ ಸುಲಿದು ಇಟ್ಕೊಂಡೇನಿ ರೀ, ಅದನ್ನ ಹಾಕ್ಕೊತೀನಿ. ಒಂದು ಸ್ವಲ್ಪ ಒಣ ಕರಿಬೇವು ಹಾಕ್ಕೊತೀನಿ. ಒಂದಿಷ್ಟು ಹಿಂಗೆ ಹಾಕ್ಕೊತೀನಿ ರೀ, ಟೇಸ್ಟ್ ಚೆನ್ನಾಗಿ ಬರಲಿ ಅಂತಂದೇಳಿ. ಈಗ ಅದು ಪೂರ್ತಿ ಕಾದೈತ್ರಿ. ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ಇದು ಆರಲಿ ರೀ ಅದು ಒಗ್ಗರಣೆ. ನೋಡಿರಿ, ಎಲ್ಲ ಕೆಂಪಾಗಿ ಹಂಗೆ ಹುರಿದವು. ಒಂದು ಸ್ವಲ್ಪ ಆರಕ್ಕೆ ಬಿಟ್ಟು ಆಮೇಲೆ ಅದಕ್ಕೆ ಒಗ್ಗರಣೆಗೆ ಹಾಕ್ತೀನಿ ರೀ. ನೋಡಿರಿ, ಇದಕ್ಕೆ ಮಿಕ್ಸ್ ಮಾಡಿ ಇಟ್ಕೊಂಡಿನಲ್ಲ, ಅದಕ್ಕೆ ಈಗ ಇದು ಸ್ವಲ್ಪ ಬೆಚ್ಚಗೆ ಐತ್ರಿ, ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ತೀನಿ. ನೋಡಿರಿ, ಒಗ್ಗರಣೆ ಎಲ್ಲ ಇದ್ರ ಸುತ್ತಲೆಲ್ಲ ಹಾಕ್ಕೊಂಡು ಈಗ ಪೂರ್ತಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ನೋಡಿರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡೇನೆ. ಈಗ ಇದನ್ನು ಎರಡು ಮೂರು ದಿವಸ ಕಳಿ ಬಿಡ್ಬೇಕು ರೀ. ಕಳೆದ ಮೇಲೆ ಆಮೇಲೆ ತಿನ್ನೋಕೆ ರುಚಿ ಆಗುತ್ತೆ. ಹಾಗಾಗಿ ಒಂದು ಗ್ಲಾಸಿನ ಡಬ್ಬಿಗಾರ ಇಲ್ಲಾಂದ್ರೆ ಸ್ಟೀಲಿನ ಡಬ್ಬಿಗಾರ ಹಾಕಿಡ್ಬೇಕು ರೀ ಇದನ್ನು. ನಾನೊಂದು ಸ್ಟೀಲಿನ ಡಬ್ಬಿ ತೊಗೊಂಡೀನಿ, ಅದಕ್ಕೆ ಹಾಕಿಡ್ತೀನಿ ಈಗ. ನೋಡಿರಿ, ಹಳ್ಳಿ ಸ್ಟೈಲ್ ಮಾವಿನಕಾಯಿ ಉಪ್ಪಿನಕಾಯಿ ನೋಡಿರಿ. ನಾ ಮಾಡಿದ್ದು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡಿರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. Thank you.